Akashvani Mangalore. ಕಾವ್ಯಯಾನ ಬತ್ತಲೇಶ್ವರ ಕವಿ ವಿರಚಿತ ಕೌಶಿಕ ರಾಮಾಯಣ ಕಾವ್ಯದ ವಾಚನ ವ್ಯಾಖ್ಯಾನ. ಇಂದಿನ ಕಾರ್ಯಕ್ರಮದಲ್ಲಿ ವಾಚನಕಾರರಾಗಿ ಭಾಗವಹಿಸುತ್ತಾರೆ ಎಚ್ ಯಜ್ಞೇಶ್, ವ್ಯಾಖ್ಯಾನಕಾರರು ಸರ್ಪಂಗಳ ಈಶ್ವರ ಭಟ್. ಇದೀಗ ಕೇಳಿ ಕಾವ್ಯಯಾನದ 43ನೇ ಹೆಜ್ಜೆ.
ಶಂಭೂಕನ ಸಾವಿನ ಸುದ್ದಿಯನ್ನು ಕೇಳಿದಂತಹ ತಾಯಿ ಶೂರ್ಪನಖೆ ಆ ಸ್ಥಳಕ್ಕೆ ಬಂದು ಶಂಭೂಕನನ್ನು ವಧಿಸಿದವರು ಯಾರು ಅಂತ ಹುಡುಕುತ್ತಾ ಹುಡುಕುತ್ತಾ ಶ್ರೀರಾಮ ಸೀತಾ ಲಕ್ಷ್ಮಣರು ಇದ್ದಂತಹ ಪರ್ಣಶಾಲೆಗೆ ಬಂದಿದ್ದಾಳೆ. ಅವರ ಮೇಲೆ ಸೇಡು ತೀರಿಸುವುದಕ್ಕೆ ಅಂತ ಬಂದವಳು ಶೂರ್ಪನಖೆ. ಆದರೆ ಅಲ್ಲಿ ಮೊದಲ ನೋಟಕ್ಕೆ ಶ್ರೀರಾಮಚಂದ್ರನನ್ನು ಕಂಡಾಗ ಅವನ ದಿವ್ಯ ಸ್ವರೂಪಕ್ಕೆ ಅವಳು ಸೋತು ಹೋಗಿ ಅವನನ್ನು ತನ್ನವನನ್ನಾಗಿ ಮಾಡಿಕೊಳ್ಳಬೇಕು, ಅವನನ್ನು ವರಿಸಬೇಕು ಎನ್ನುವ ಹಾಗೆ ಆಸೆಪಟ್ಟಿದ್ದಾಳೆ. ಅವಳನ್ನು ಪರ್ಣಕುಟೀರಕ್ಕೆ ಆಹ್ವಾನಿಸುವುದಕ್ಕೋಸ್ಕರ ಶ್ರೀರಾಮ ಅವಳ ಬಳಿಗೆ ಬಂದಾಗ ಶ್ರೀರಾಮಚಂದ್ರನ ಮುಂಭಾಗದಲ್ಲಿ ತನ್ನ ಮನಸ್ಸಿನ ಬಯಕೆಯನ್ನು ಹೇಳಿ ಪ್ರೇಮ ನಿವೇದನೆಯನ್ನು ಮಾಡ್ತಾಳೆ ರಾಮನ ಮುಂಭಾಗದಲ್ಲಿ. ಆದರೆ ಶ್ರೀರಾಮಚಂದ್ರನಲ್ವೇ ಏನು ಹೇಳ್ತಾನೆ?
ಒಲ್ಲೆನೂ ಎಲೆಸತಿ ಹೋಗು ಲಕ್ಷ್ಮಣನಲ್ಲಿಗೆ ಎಂದೆನೆ. ಒಲ್ಲೆನೂ ಎಲೆಸತಿ ಹೋಗು ಲಕ್ಷ್ಮಣನಲ್ಲಿಗೆ ಎಂದೆನೆ. ಹೋಗಿ ಕೇಳೈ ವಲ್ಲಭನೇ, ನಿನ್ನಣ್ಣನಲ್ಲಿಗೆ ಸೋತು ನಾ ಬಂದೆಯೇ. ಒಲ್ಲೆನ ಕಟ ಫುಲ್ಲಘೇತಿಯ ಬಲ್ಲೆಗಕ್ಕೆ ಕಡುನೊಂದೇ. ನನ್ನಯ ನಲ್ಲನಾಗಿಯೇ ನಲ್ಲನಾಗಿಯೇ ಮನ್ಮನೋರಥವೀಯಬೇಕು ಎನಲು.
ಶ್ರೀರಾಮ ಹೇಳ್ತಾನೆ, ಸತೀ ನಾನೊಲ್ಲೆ, ನನಗಾಗಲಿಕ್ಕಿಲ್ಲ. ಹಾಗಾದರೆ ತನಗೇನು ಗತಿ? ಅದಕ್ಕೊಂದು ದಾರಿ ಇದೆ, ನಾನು ತೋರಿಸ್ತೇನೆ ಅಂತ ಶ್ರೀರಾಮ ಹೇಳ್ತಾನೆ. ಹೋಗು ಲಕ್ಷ್ಮಣನಲ್ಲಿಗೆ, ನನ್ನ ತಮ್ಮನಾದಂತಹ ಲಕ್ಷ್ಮಣ ನನಗಿಂತಲೂ ಅಧಿಕ ರೂಪವಂತ, ಇಲ್ಲಿಯೇ ಬಳಿಯಲ್ಲಿ ಇನ್ನೊಂದು ಎಲೆಮನೆಯಲ್ಲಿದ್ದಾನೆ. ನೀನು ಅವನಲ್ಲಿಗೆ ಹೋಗು, ಅವನು ನಿನ್ನ ಮನಸ್ಸಿನ ಆಸೆಯನ್ನು ಈಡೇರಿಸ್ತಾನೆ ಅಂತ ಲಕ್ಷ್ಮಣನಲ್ಲಿಗೆ ಶ್ರೀರಾಮಚಂದ್ರ ಕಳುಹಿಸಿದರೆ ಶೂರ್ಪನಖಿ ನೇರವಾಗಿ ಲಕ್ಷ್ಮಣನಲ್ಲಿಗೆ ಬಂದು ಹೇಳ್ತಾಳೆ. ಅದು ಹೇಗೆ? ಕೇಳೈ ವಲ್ಲಭನೆ. ಲಕ್ಷ್ಮಣನನ್ನು ತನ್ನ ಗಂಡ ಎನ್ನುವ ಹಾಗೆಯೇ ಸಂಬೋಧಿಸಿದ್ದಾಳೆ ಅವಳು. ಯಾರು ನೀನು, ಎಲ್ಲಿಂದ ಬಂದೆ? ನಾನು ನಿನ್ನ ಅಣ್ಣನಲ್ಲಿಗೆ ಬಂದದ್ದು. ಅವನಲ್ಲಿಗೆ ಬಂದು ಅವನನ್ನು ನೋಡಿದಾಗ ನಿಜವಾಗಿಯೂ ಅವನಿಗೆ ನಾನು ಸೋತದ್ದೇ. ನಾನು ಸೋತದ್ದು ಅವನಿಗಾದರೂ ಕೂಡ ಬಂದದ್ದೀಗ ಇಲ್ಲಿಗೆ. ಹಾಗಾದರೆ ಅವನಿಗೆ ಸೋತು ಇಲ್ಲಿಗೆ ಬಂದದ್ದು ಅಂತಂದ್ರೆ ಏನಪ್ಪ? ರಾಮಚಂದ್ರನೇ ನನ್ನನ್ನು ನಿನ್ನಲ್ಲಿಗೆ ಕಳುಹಿಸಿದ್ದಾನೆ, ಹಾಗಾಗಿ ಬಂದಿದ್ದೇನೆ. ವಿಶೇಷವಾದ ಬಯಕೆಯನ್ನು ಮನಸ್ಸಿನಲ್ಲಿ ಹೊತ್ತುಕೊಂಡು ಬಂದವಳಿದ್ದೇನೆ. ನಿನಗೆ ನನ್ನನ್ನು ನೋಡಿದರೆ ಅರ್ಥ ಆದೀತು. ಅಬ್ಬಾ, ಏನು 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 ಕಾಟವೋ, ಪುಲ್ಲಹೇತಿಯ ಬಲ್ಲೆಹದ ಕಾಟ. ಹೂವನ್ನೇ ಬಾಣವಾಗುಳ್ಳಂತಹ ಮನ್ಮಥ ಕೇವಲ ಬಾಣವನ್ನಲ್ಲ, ಭಲ್ಲೆಯದಿಂದಲೇ ನನ್ನ ಮನಸ್ಸನ್ನು ಇರಿಯುವುದಕ್ಕೆ ತೊಡಗಿದ್ದಾನೆ. ನಾನು ಕಡು ನೊಂದಿದ್ದೇನೆ, ನನಗೆ ತಡೆದುಕೊಳ್ಳುವುದಕ್ಕೆ ಸಾಧ್ಯವಾಗುತ್ತಾ ಇಲ್ಲ. ನಿನ್ನನ್ನು ನೋಡಿದರೆ ನೀನು ನಿಜವಾಗಿಯೂ ನಿನ್ನ ಅಣ್ಣನಿಗಿಂತ ಸುಂದರವಾಗಿಯೇ ಇದ್ದಿ. ಹಾಗಾಗಿ ನನಗಾದೀತು. ನೀನು ನನಗೆ ನಲ್ಲನಾಗಬೇಕು, ನನ್ನ ಗಂಡನಾಗಬೇಕು. ಮನೋರಥ, ನನ್ನ ಮನಸ್ಸಿನ ಆಸೆ ಬಯಕೆಗಳು ಏನಿವೆಯೋ ಅದನ್ನು ನೀನು ಈಡೇರಿಸಬೇಕು. ನಾವದನ್ನು ಜೊತೆಯಾಗಿ ವಿಹರಿಸಿ ವಿಹರಿಸ್ತಲೇ ಪಡೆಯೋಣ ಎನ್ನುವ ಹಾಗೆ ಮತ್ತೆ ಎರಡನೇ ಬಾರಿಗೆ ಲಕ್ಷ್ಮಣನ ಮುಂಭಾಗದಲ್ಲಿ ಪ್ರೇಮ ನಿವೇದನೆಯನ್ನು ಮಾಡ್ತಾಳೆ ಶೂರ್ಪನಖ.
ಪರಸತಿಯಳು ಎನಗಾಗದು ಎಂದರೆ, ಪರಸತಿಯಳು ಎನಗಾಗದು ಎಂದರೆ, ಮರಳಿ ಕೋಪದಿ ರಾಮನಲ್ಲಿಗೆ ಸುರಿದದನು ಯಾಕಾರೆ ಬರುತ್ತಿರೇಗೆ. ದೇವ ಕಂಡರಿತೋ ತರುಣಿ ರಕ್ಕಸಿ ಬಂದು ಇದೇನೋ ಅರಸ ತಮಗೆ ಕುರುಗ ಹೇಳೈ.
ಬರೆದನಾಕೆಯ ಬೆನ್ನಲಿ ಉಗುರಲಿ ಮೂಗ ಕೊಯ್ಯದು ಆಗಾಗ.
ನೀನು ಪರಸತಿಯಲ್ವೇ, ಹೇಗಾದೀತು? ನನಗಾಗಲಿಕ್ಕಿಲ್ಲ. ಪರಸತಿ ಹೇಗಪ್ಪ? ನೀನೇ ಹೇಳಿದೆಯಲ್ಲ, ನೀನು ಬಂದದ್ದು ನಮ್ಮ ಅಣ್ಣನನ್ನು ಬಯಸಿ. ಅಲ್ಲಿ ಒಂದು ಬಾರಿ ನೀನು ಪ್ರೇಮ ನಿವೇದನೆಯನ್ನು ಮಾಡಿದ್ದೀಯ, ಅದು ಸಫಲವಾಗಲಿಲ್ಲ. ಅಂತೂ ನಿನಗೆ ಬೇಕಾದದ್ದು ನನ್ನ ಅಣ್ಣ, ಅಣ್ಣ ಕಳುಹಿಸಿದ ಎನ್ನುವ ಮಾತ್ರಕ್ಕೆ ನೀನು ಇಲ್ಲಿಗೆ ಬಂದಿದ್ದೇನೆ ಅಂತ ಹೇಳುತ್ತೀ. ಪರಸತಿಯೇ ಅಲ್ವೇ? ಜೊತೆಗೆ ಈವರೆಗೆ ಈ ಪ್ರದೇಶದಲ್ಲಿ ನಿನ್ನನ್ನು ಕಂಡದ್ದೇ ಇಲ್ಲ. ಯಾವ ರೀತಿಯಲ್ಲಿಯೂ ನೀನು ನನ್ನವಳಾಗುವುದಕ್ಕೆ ಸಾಧ್ಯ ಇಲ್ಲ. ನೀನು ಯಾರೋ ಏನೋ. ಹಾಗಾಗಿ ನನಗೆ ಆಗದು, ಆಗದು, ಆಗಲಿಕ್ಕಿಲ್ಲ ಅಂತಂದ ಕಡ್ಡಿ ತುಂಡು ಎರಡು ಮಾಡಿದ ಹಾಗೆ ಲಕ್ಷ್ಮಣ ಉತ್ತರವನ್ನು ಕೊಟ್ಟಿದ್ದಾನೆ, ಹೋಗಿಲ್ಲಿಂದ ಅಂತ. ಮಾತನಾಡುವುದು ನಿಷ್ಠುರವಾಗಿ. ಲಕ್ಷ್ಮಣನಿಂದಲೂ ತಿರಸ್ಕೃತಳಾದಂತಹ ಆಕೆ, ಏನಿದು ಈ ರೀತಿಯಲ್ಲಿ ಅವ ನನ್ನನ್ನು ಈ ಕಡೆಗೆ ಕಳುಹಿಸಿದರೆ ಇವ ತಾನೂ ಬೇಡ ಅಂತ ಬಿಡ್ತಾ ಇದ್ದಾನಲ್ಲ. ಅವಳಿಗದು ಸರಿಯಾಗಲಿಲ್ಲ. ಅವಳ ಮನಸ್ಸಿನಲ್ಲಿ ಸಿಟ್ಟು ನಿಧಾನವಾಗಿ ಏಳುವುದಕ್ಕೆ ತೊಡಗಿತು. ಆ ಸಿಟ್ಟಿನಿಂದಲೇ ಅವಳು ರಾಮನ ಬಳಿಗೆ ಬರ್ತಾ ಇದ್ದಾಳೆ. ಆದರೆ ಬರ್ತಾ ಇರುವುದು ಮೊದಲಿನ ಹಾಗೆ ಮನ್ಮಥ ಭಾವದಿಂದ ಅಲ್ಲ, ಕೋಮಲ ಭಾವದಿಂದ ಅಲ್ಲ, ಸಿಟ್ಟಿನಿಂದ. ಅದರ ಪರಿಣಾಮ ಏನಾಗಿದೆ? ರಾಮನಲ್ಲಿಗೆ ಬರುವ ಹೊತ್ತಿಗೆ ಅವಳ ಸಿಟ್ಟು ಅವಳ ಮೈಯಲ್ಲೂ ಕಾಣಿಸಿಕೊಳ್ಳುವುದಕ್ಕೆ ತೊಡಗಿದೆ. ಅಂದರೆ ಅವಳು ಈವರೆಗೆ ಧರಿಸಿಕೊಂಡದ್ದು ಮಾಯಾಕಾರ. ತನ್ನ ಮಾಯಾವಿದ್ಯೆಯನ್ನು ಬಳಸಿ ಆ ರೂಪವನ್ನು ಹೊಂದಿದ್ದಾಳೆ. ರಾಕ್ಷಸರ ಮಾಯೆಗೆ ಮುಕ್ಕಾಲು ಮುಹೂರ್ತವಷ್ಟೇ ಬಾಳ್ವಿಕೆ ಇರುವಂತಹದ್ದು. ಹಾಗಾದ್ರೆ ಈಗ ಮುಕ್ಕಾಲು ಮುಹೂರ್ತವಾಯಿತೆ ಅಂತ ಕೇಳಿದರೆ ಅದು ಮಾತ್ರವಲ್ಲ, ಆ ಸಂದರ್ಭದಲ್ಲಿ ಮನಸ್ಸಿನಲ್ಲಿ ಉದ್ವೇಗ ಆಕ್ರೋಶಗಳು ಉಂಟಾದವು ಅಂತಂದರೆ ಆಗಲೂ ಮೈಯಲ್ಲಿ ಮತ್ತೆ ಪೂರ್ವರೂಪ ಬಂದು ಹೋಗುತ್ತದೆ. ಆ ಲಕ್ಷಣವನ್ನು ಶ್ರೀರಾಮಚಂದ್ರ ಕಂಡ. ಅರ್ಥ ಆಯಿತು ಶ್ರೀರಾಮನಿಗೆ, ಇವಳು ಮಾನವ ತರುಣಿ ಅಲ್ಲ, ದೇವತರುಣಿಯೂ ಅಲ್ಲ, ಇವಳು ರಕ್ಕಸಿ ಇದ್ದಾಳೆ, ತರುಣಿ ರಕ್ಕಸಿ ಇವಳು ಎನ್ನುವ ಹಾಗೆ ರಾಮ ಅರ್ಥ ಮಾಡಿಕೊಂಡ. ಏನು, ಯಾಕೆ ಬಂದೆ ಅಂತ ಕೇಳುವುದಕ್ಕೆ ಮೊದಲೇ ಅವಳೇ ಹೇಳುತ್ತಾಳೆ, ಏನೋ ಅರಸ ಇದು, ಏನು ಕಾಲ್ ಚೆಂಡಿನಂತೆಯೋ ತಾನು ಈ ಕಡೆಯಿಂದ ನೀನು ಆ ಕಡೆಗೆ ಕಳುಹಿಸುವುದು, ಅವ ಮತ್ತೆ ನನ್ನನ್ನು ಈ ಕಡೆಗೆ ಒದ್ದು ಬಿಡುವಂತಹದ್ದು. ಅದೇನೋ ಅಣ್ಣ ಹೇಳಿದರೆ ಸಾಕಾಗುವುದಿಲ್ವಂತೆ, ಅಣ್ಣ ಪ್ರತ್ಯೇಕವಾಗಿ ಅವನಿಗೆ ಗುರುತನ್ನು, ಕುರುಹನ್ನು, ಆದೇಶವನ್ನು ಕೊಡಬೇಕಂತೆ.
ಅಣ್ಣನ ಆಜ್ಞೆ ಉಂಟು ಅಂತಾದರೆ ತಾನು ವಿಚಾರ ಮಾಡ್ತೇನೆ, ನೋಡ್ತೇನೆ, ಆಗ್ತೇನೆ ಎನ್ನುವ ಹಾಗೆ ಹೇಳ್ತಾನೆ. ಹಾಗಾಗಿ ಅವಸರದಲ್ಲಿ ನನಗೊಂದು ಕುರುಹನ್ನು ಕೊಡು, ನನಗೆ ಒಂದು ಆದೇಶವನ್ನು ಕೊಡು, ಆದೇಶ ಲಕ್ಷ್ಮಣನಿಗೆ ಕೊಂಡು ಹೋಗಬೇಕಾದ್ದು ನಾನು ಎನ್ನುವ ಹಾಗೆ ಹೇಳಿದ್ದಾಳೆ. ಓ, ಕುರುಹು ಬೇಕೇ? ಆದೀತು, ಬಾ ಹೀಗೆ ಮುಂದಕ್ಕೆ, ನಿನ್ನ ಬೆನ್ನು ತೋರಿಸು. ಶೂರ್ಪನಖೆ ರಾಮನಿಗೆ ತನ್ನ ಬೆನ್ನನ್ನು ಒಡ್ಡಿದ್ದಾಳೆ. ಆ ಶ್ರೀರಾಮಚಂದ್ರ ಶೂರ್ಪನಖೆಯ ಬೆನ್ನಿನ ಮೇಲೆ, ಬೆನ್ನಿನಲ್ಲಿ ಬರೆದಿದ್ದಾನೆ. ಏನು ಬರೆದಿದ್ದಾನೆ? ಬೆನ್ನಲುಗುರಲಿ ಮೂಗ ಕೊಯ್ಯೆಂದು. ಬೆನ್ನಿನಲ್ಲಿ ಉಗುರಿನಿಂದ ಬರೆದನೋ ಏನು ಅಂತ, ಇವಳ ಮೂಗನ್ನು ಕತ್ತರಿಸು ಎನ್ನುವ ಹಾಗೆ ಅಲ್ಲ, ಬೆನ್ನಿನಲ್ಲಿ ಬರೆದಿದ್ದಾನೆ. ಏನು ಅಂತ ಬರೆದಿದ್ದಾನೆ? ಉಗುರಿನಲ್ಲಿ ಅವಳ ಮೂಗನ್ನು ಕತ್ತರಿಸು ಎನ್ನುವ ಹಾಗೆ. ಎರಡಾದರೂ ಕೂಡ ವಿಷಯ ಒಂದೇ, ಒಟ್ಟಿನಲ್ಲಿ ಅವಳ ಮೂಗು ಕೊಯ್ಯಬೇಕು ಎನ್ನುವ ಹಾಗೆ ಬರೆದದ್ದವ. ಚಿತ್ರಲಿಪಿಯಿಂದ ಶ್ರೀರಾಮಚಂದ್ರ ಬರೆದನಂತೆ. ಹಾಗಾದರೆ ಹೇಗೆ ಚಿತ್ರಲಿಪಿಯದು ಲಕ್ಷ್ಮಣನಿಗೆ ಅರ್ಥ ಆಗುವ ಹಾಗೆ? ಅದೊಂದು ಕಾಗೆಯ ಚಿತ್ರ ಬೆನ್ನಿನ ಮೇಲೆ, ಆದರೆ ಆ ಮುಖದಲ್ಲಿ ಮಾತ್ರ ಒಂದು ದೊಡ್ಡದಾದಂತಹ ಮೂಗು, ಆ ಮುಖದ ಗಾತ್ರವನ್ನು ಆವರಿಸಿ ಬಿಡುವಂತಹ ಮೂಗದು. ಅಂದರೆ ಮುಖಕ್ಕಿಂತ ದೊಡ್ಡ ಮೂಗು, ಇಳಿದ ಬೆಳೆದ ಮೂಗು, ಮುಖಕ್ಕಿಂತ ಮೂಗು ಹೆಚ್ಚಾಗಿದೆ. ಅಂತಹ ಮೂಗನ್ನು ಕತ್ತರಿಸಬೇಕು, ಅವಳನ್ನು ನಿಯಂತ್ರಿಸಬೇಕು ಎನ್ನುವ ಸಂದೇಶವನ್ನು ಶ್ರೀರಾಮಚಂದ್ರ ಲಕ್ಷ್ಮಣನಿಗೆ ಕಳುಹಿಸಿದ್ದಾನೆ. ತನಗೆ ಕುರುಹು ಸಿಕ್ಕಿತಲ್ಲ ಅಂತ ಸಂತೋಷವಾಗಿದೆ ಶೂರ್ಪನಖೆಗೆ. ಮತ್ತೆ ಓಡಿ ಬಂದಿದ್ದಾಳೆ.
ಕುರುಹಿದೆ ರಾಘವನ ತನ್ನನು ಬರಿದೆ ಕಾಡದಿರು ಇರಿಸಿಕೊಳ್ಳೆನೆ, ಮರೆಸಿ ಕಪಟದಿ ಮೆರೆವ ಮುರುಕಿನ ಬೆನ್ನ ನೋಡುತ್ತ ಅರಿತು ನಸುನಗುತ ಲಕ್ಷ್ಮಣ ತುರುವ ಹಿಡಿಯಲು ದಾಡೆ ಮೂಡಿತು, ಒರಲು ತಿರೆ ಹೆಡೆ ಮುಡಿಯ ಗಟ್ಟಿದ ಕುರುಗಲೇಸಾಯ್ತು ಲೇಸಾಯ್ತು ಲೇಸಾಯ್ತು.
ಬರ್ತಾ ಬರ್ತಾ ದೂರದಿಂದಲೇ ಹೇಳ್ತಾಳೆ ಶೂರ್ಪನಖ, ಕುರುಹು ಇದೆ, ಕುರುಹಿದೆ ರಾಘವನ, ರಾಘವನ ಕುರುಹುಂಟು ಕುರುಹುಂಟು. ಬಳಿಗೆ ಬಂದ ಹೇಳ್ತಾಳೆ, ಹೆಬ್ಬೆರಳಿನಿಂದ ಬೆನ್ನನ್ನು ತೋರಿಸ್ತಾ ಹೇಳ್ತಾಳೆ, ಕುರುಹು ಇದೇ ರಾಘವನ, ಇದುವೇ ಆ ರಾಘವ ದೇವ ಕೊಟ್ಟಂತಹ ಕುರುಹು. ನೋಡು ನೋಡು, ಸುಮ್ಗೆ ನನ್ನನ್ನು ನೀನು ಕಾಡಬೇಡ.
ಅಂದರೆ ಕೇವಲ ನೆಪಗಳನ್ನು ಹೇಳಿ ದೂರ ಮಾಡುವ ಪ್ರಯತ್ನ ಮಾಡಬೇಡ, ಈಗಂತೂ ನೀನು ಅದರಂತೆ ಕೆಲಸ ಮಾಡಲೇಬೇಕಾಗುತ್ತದೆ ನೋಡು ಅಂತ ತನ್ನ ಬೆನ್ನನ್ನು ತಾನೇ ತಿರುಗಿಸಿ ತೋರಿಸಿದ್ದಾಳೆ. ಲಕ್ಷ್ಮಣ ಅವಳ ಬೆನ್ನನ್ನು ನೋಡಿದ್ದಾನೆ, ತನ್ನ ಅಣ್ಣನ ಸಂದೇಶವನ್ನು ಅರ್ಥ ಮಾಡಿದ್ದಾನೆ. ನಸು ನಕ್ಕ ಲಕ್ಷ್ಮಣ, ಎಷ್ಟು ಸರಿಯಾಗಿಯೇ ನನ್ನ ಅಣ್ಣ ಇವಳ ವ್ಯಕ್ತಿತ್ವವನ್ನು ಗ್ರಹಿಸಿಬಿಟ್ಟಿದ್ದಾನಲ್ಲ. ಸರಿ, ನನಗೆ ನನ್ನಣ್ಣ ಏನು ಆದೇಶವನ್ನು ಕೊಟ್ಟನೋ ಅದನ್ನು ತಾನು ಮಾಡಬೇಕಾದ್ದಲ್ವೇ. ಹಾಗಾದರೆ ಮೂಗನ್ನು ಕೊಯ್ಯಬೇಕು, ಮೂಗನ್ನು ಕೊಯ್ಯಬೇಕು, ಕೊಯ್ಲಿಕ್ಕೆ ಅನುಕೂಲವಾಗಬೇಕು ಅಂತಾದರೆ ಅವಳ ಕೂದಲ ಗಂಟು, ಅವಳ ತುರುಬು, ಅದನ್ನು ಗಟ್ಟಿಯಾಗಿ ಒಂದು ಕೈಯಿಂದ ಹಿಡ್ಕೊಳ್ಬೇಕು. ಎಡಗೈಯಿಂದ ಆ ತುರುಬನ್ನು ಹಿಡಿದುಕೊಂಡ ಅವ ಹಿಡಿದು ಕೆಳಗೆ ಜಗ್ಗಿದ. ಮುಖವನ್ನು ಕತ್ತರಿಸುವುದಕ್ಕೋಸ್ಕರ ಮುಖವನ್ನು ನೋಡಿದರೆ ಏನು ವಿಚಿತ್ರ, ಅವಳ ಬಾಯಿಯ ಎರಡೂ ಪಕ್ಕಗಳಲ್ಲಿ ಎರಡು ಕೋರೆ ದಾಡೆಗಳು ಹೊರಟಿವೆ. ಏನು ಶ್ರೀರಾಮಚಂದ್ರನಿಗೆ ಸೂಕ್ಷ್ಮವಾಗಿ ಧನುಜಾಕಾರ ಕಂಡಿತೋ ಅದು ಇಲ್ಲಿ ಸಂಪೂರ್ಣವಾಗಿದೆ. ಪೂರ್ಣ ರಾಕ್ಷಸಿಯೇ ಅವಳಾಗಿದ್ದಾಳೆ. ಆಗ ಯೋಚನೆ ಮಾಡ್ತಾನೆ ಲಕ್ಷ್ಮಣ, ನಮ್ಮಣ್ಣ ಕೊಟ್ಟ ಕುರುಹು ಇದು ಲೇಸಾಯಿತು, ಇದು ಒಳ್ಳೆದಾಯಿತು, ಇವಳಿಗೆ ಇದುವೇ ಸರಿಯಾದಂತಹ ಶಿಕ್ಷೆ, ಆದ್ರಿಂದ ಹೌದು ತಾನು ಹಾಗೆಯೇ ಮಾಡಬೇಕು ಅಂತ ಸಂಕಲ್ಪಿಸಿ ಕೈಯ ಖಡ್ಗವನ್ನು ಎತ್ತುವುದಕ್ಕೆ ಹೊರಟ್ರೆ ಕೂದಲ ಗಂಟನ್ನಿವ ಹಿಡ್ಕೊಂಡಿದ್ದಾನಲ್ಲ, ತಡೆಯುವುದಕ್ಕಾಗುವುದಿಲ್ಲ ಶೂರ್ಪನಖೆಗೆ.
ಅಸುರೇ ಗುರು ಗುರು ಗುಟ್ಟಿ ಬೈಯಲು ಅಸಿಯಲರಿದನು ಮೂಗು ಕಿವಿಗಳಾಗ ಬಸಿವ ನೆತ್ತರ ಮುಸುಡ ತೋರದೆ ಕೈನೆ ಹೋಗೆನಲು ಬದಿರ ಬಡಿ ಬಡಿದಳುತ ಹೊಳಗಲು ಅಸುರ ಕರದೂ ಜನರ ಬಳಿಗೆ ಎನೆಗೆ ಮುಸುಳಿಸಿತು ರಕ್ಕಸರ ಮೋರೆಗಳ್ ಅಸುರೆನೋ ಗೋಳಿಡಲು.
ಬಿಡೋ ಬಿಡೋ, ಜುಟ್ಟು ಹಿಡಿದು ಕೆಳಗೆ ಜಗ್ಗಿದ್ದಲ್ವೇ, ಅವಳ ಕೊರಳೂ ಬಗ್ಗಿ ಹೋಗಿದೆ. ಆದ್ರಿಂದ ಸ್ವರವೂ ಸರಿಯಾಗಿ ಹೊರಡ್ತಾ ಇಲ್ಲ. ಆ ಕಡೆ ರಕ್ಕಸೆ ಸ್ವರವೋ ಏನದು, ಗುರು ಗುರು ಗುಟ್ಟಿ ಬೈತಾ ಇದ್ದಾಳೆ ಲಕ್ಷ್ಮಣನನ್ನು. ಬಿಡೋ, ಏನು ಮಾಡ್ತಾ ಇದ್ದಿ, ಕೆಟ್ಟವ ಕೆಟ್ಟವ ಎನ್ನುವ ಹಾಗೆ ಹೇಳ್ತಾ ಇದ್ದರೆ ಅವಳು ಬಿಡೋ ಅಂತ ಹೇಳಿದ್ರಲ್ಲ, ಆದ್ರಿಂದ ಬಿಡ್ತೇನೆ. ಏನನ್ನು ಕತ್ತರಿಸಿಯೇ ಬಿಡ್ತೇನೆ ಅವಳ ಮೂಗನ್ನು. ತನ್ನ ಕೈಯ ಖಡ್ಗದಿಂದ ಮೂಗನ್ನು ಹಾಗೆ ಕತ್ತರಿಸಿ ಬಿಟ್ಟಿದ್ದಾನೆ. ಲಕ್ಷ್ಮಣನ ಸಿಟ್ಟು ಕಡಿಮೆ ಆಗ್ತಾ ಇಲ್ಲ. ಲಕ್ಷ್ಮಣ ಯಾವತ್ತೂ ಹಾಗೆ, ಒಂದು ಹೇಳಿದರೆ ಅದಕ್ಕಿಂತ ಸ್ವಲ್ಪ ಹೆಚ್ಚೇ ಮಾಡಬೇಕವ. ದುಡುಕು ಸ್ವಭಾವದವನಲ್ವೇ. ಬರೀ ಮೂಗೇಕೆ, ಅದರ ಅಕ್ಕಪಕ್ಕಗಳಲ್ಲಿ ಎರಡು ಚಂದದ ಕಿವಿಗಳಿದ್ದಾವೆ. ಆ ಕಿವಿಗಳನ್ನು ಕೂಡ ಅದೇ ರೀತಿ ಕತ್ತರಿಸಿದ. ಮೂಗು ಕಿವಿಗಳಿಂದ ರಕ್ತ ಬಸಿಯುವುದಕ್ಕೆ ತೊಡಗಿದೆ.
ಆ ರಕ್ತ ಮೈಯಲ್ಲಿಡೀ ಇಳಿಯುತ್ತಾ ಉಂಟು. ನೀಚ ಹೆಂಗಸು, ಹೋಗಿಲ್ಲಿಂದ, ನಿನ್ನ ಮುಸುಡು ನನಗೆ ತೋರಿಸಬೇಡ, ಮಾನ ಕೆಟ್ಟವಳು ಅಂತ ಅಲ್ಲಿಂದ ದೂಡಿ ಬಿಟ್ಟರೆ ತನ್ನ ಬಸಿರನ್ನು ಹೊಡೆದುಕೊಳ್ತಾ ಇದ್ದಾಳೆ. ಎರಡೂ ಕೈಗಳಿಂದ ತನ್ನ ಎದೆ ಹೊಟ್ಟೆಗಳನ್ನು ಬಡಿದುಕೊಳ್ಳುತ್ತಾ ಅಯ್ಯೋ ಅಂತ ಗೋಳಿಡ್ತಾ ಗೋಳಿಡ್ತಾ ಅಲ್ಲಿಂದ ಹೊರಟಿದ್ದಾಳೆ. ಓಡಿ ಓಡಿ ಹೋಗ್ತಾ ಇದ್ದಾಳೆ. ಎಲ್ಲಿಗೆ ಹೋಗಬೇಕವಳು? ಅವಳಿಗೆ ರಕ್ಷಕರಿದ್ದಾರೆ, ಖರದೂಷಣ ತ್ರಿಶಿರರು. ಸಮೀಪದಲ್ಲೇ ಇರುವ ಜನಸ್ಥಾನ ಎನ್ನುವಲ್ಲಿ ಅವರದಾದಂತಹ ವಿಶಾಲ ವ್ಯವಸ್ಥೆಯೇ ಉಂಟು. 14,000 ಮಂದಿ ರಾಕ್ಷಸರಿದ್ದಾರೆ. ಅವರಲ್ಲಿಗೆ ಹೋಗಿ ತಾನು ದೂರು ಕೊಡಬೇಕು. ಹಾಗಾಗಿ ಆರ್ಭಟೆಯನ್ನು ಮಾಡುತ್ತಾ ಹೋಗ್ತಾ ಇದ್ದರೆ ದೂರದಿಂದಲೇ ಕೇಳುತ್ತದೆ ಖರದೂಷಣಾದಿಗಳಿಗೆ ಆರ್ಭಟೆ. ಇದು ನಮ್ಮ ತಂಗಿ ಶೂರ್ಪನಖಿಯ ಆರ್ಭಟೆ ಅಲ್ವೇ? ಹಾಗಾದ್ರೆ ಏನಾಯಿತಪ್ಪ ಅವಳಿಗೆ? ಏನಾಯಿತೋ ಏನಾಯಿತೋ? ಅವಳು ಬರುವುದನ್ನೇ ಕಾಯ್ತಾ ಇದ್ದಾರೆ. ಅವಳು ಬರಬೇಕಾದಂತಹ ದಾರಿಯನ್ನೇ ನಿರೀಕ್ಷಿಸ್ತಾ ಇದ್ದಾರೆ.
ಇದುವರೆಗೆ ಕಾವ್ಯಯಾನ ಬತ್ತಲೇಶ್ವರ ಕವಿ ವಿರಚಿತ ಕೌಶಿಕ ರಾಮಾಯಣ ಕಾವ್ಯದ ವಾಚನ ವ್ಯಾಖ್ಯಾನದ 43ನೇ ಹೆಜ್ಜೆ ಪ್ರಸಾರವಾಯಿತು. ಇಂದಿನ ಕಾರ್ಯಕ್ರಮದಲ್ಲಿ ವಾಚನಕಾರರಾಗಿ ಭಾಗವಹಿಸಿದ್ದವರು ಎಚ್ ಯಜ್ಞೇಶ್, ವ್ಯಾಖ್ಯಾನಕಾರರು ಸರ್ಪಂಗಳ ಈಶ್ವರ ಭಟ್. ನಿರ್ಮಾಣ ಸಹಾಯ ಗೀತಾ ಉದಯ ಭಟ್, ಕಾರ್ಯಕ್ರಮ ನಿರ್ಮಾಣ ಲತೀಶ್ ಪಾಲ್ದಾನೆ.